ಈಗ ನೇರವಾಗಿ ಶಿವಮೊಗ್ಗ ಕಡೆ ಹೋಗೋಣ. ರಾಜೇಶ್ ಕಾಮತ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜೇಶ್, ಈ ಬಾರಿಯ ಶಿವಮೊಗ್ಗ ಕ್ಷೇತ್ರದ ಅಖಾಡ ಏನ್ ಹೇಳ್ತಾ ಇದೆ? ನೀವ್ ಯಾವ ಭಾಗದಲ್ಲಿದ್ದೀರಿ? ಇದರ ಜೊತೆಗೆ ಬಿ ವೈ ರಾಘವೇಂದ್ರ ಒಂದು ಕಡೆ, ಗೀತಾ ಶಿವರಾಜ್ ಕುಮಾರ್, ಈಶ್ವರಪ್ಪ, ಏನ್ ಹೇಳ್ತಾ ಇದೆ ಅಖಾಡ?
ಭಾವನಾ, ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಒಂದು. ಇದು ಪ್ರತಿ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಗಮನ ಸೆಳೆದೇ ಸೆಳೀತದೆ. ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಏನು ಕುಟುಂಬದ ಸದಸ್ಯರು ಅಖಾಡಕ್ಕಿಳಿದಿದ್ದಾರೆ. ಇದು ಒಂದು ರೀತಿಯ ಗಮನ ಸೆಳೆದರೆ, ಬಿ ಜೆ ಪಿಯನ್ನಲ್ಲೇ ಬಂಡಾಯ ಎದ್ದಿರ್ತಕ್ಕಂಥ ಈಶ್ವರಪ್ಪನವರು ಪ್ರಥಮ ಬಾರಿಗೆ ಒಂದು ರೀತಿಯಲ್ಲಿ ಬಿ ಜೆ ಪಿಗೆ ಒಂದು ಟಕ್ಕರ್ ಕೊಡುವ ರೀತಿಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಮಾಜಿ C M B S Yediyurappa ಹಾಗೂ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಸಹೋದರ ಬಿ ವೈ ರಾಘವೇಂದ್ರ ನಾಲ್ಕನೇ ಬಾರಿ ಕಣಕ್ಕಿಳಿಯುವ ಮೂಲಕ ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾದರೆ, ಮಾಜಿ ಸಿ ಎಂ ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಹಾಗೂ ರಾಜ್ ಕುಟುಂಬದ ಸೊಸೆಯಾಗಿರ್ತಕ್ಕಂಥವರು ಅವರು ಕೂಡ ಕಣದಲ್ಲಿ ಇಳಿಯುವ ಮೂಲಕ ಸಿನಿಮಾ ನಟರು, ಈ ಚಿತ್ರರಂಗದ ನಟರು ಕೂಡ ಈ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಚಾರ ಮಾಡುವ ಮೂಲಕ ಒಂದು ಹಂತದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ರಾಜ್ಯದ ಕುತೂಹಲ ಕೆರಳಿಸಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಹದಿನೇಳು ಲಕ್ಷದ ಐವತ್ತೆರಡು ಸಾವಿರ ಮತದಾರರಲ್ಲಿ ಸುಮಾರು ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರ ಮತ ಚಲಾವಣೆ ಮಾಡಿದ್ದಾರೆ. ನಾನೀಗ ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿರ್ತಕ್ಕಂಥ ಒಂದು ಕಲಾ ಕಾಲೇಜಿನ ಕೌಂಟಿಂಗ್ ಸೆಂಟರ್ ಮುಂದೆ ನಿಂತಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಬೂತ್ ಅಂದರೆ ಮತ ಎಣಿಕೆ ಕಾರ್ಯಕ್ಕೆ ಸಿದ್ಧತೆಗಳು ನಡೀತಿದೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಮತ ಏಜೆಂಟ್ಗಳು, ಸಂಬಂಧಪಟ್ಟ ಪಕ್ಷದ ಅಭ್ಯರ್ಥಿಗಳು, ಈ ಕಡೆ ಅವ್ರ ಕಡೆಯ ಕಾರ್ಯಕರ್ತರು ಎಲ್ಲರೂ ಕೂಡ ಯಾರ್ಯಾರಿಗೆ ಚುನಾವಣಾ ನೀತಿ ಸಂಹಿತೆ ಅನ್ವಯವಾಗಿ ಚೀಟಿಗಳನ್ನು ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಗುರುತಿನ ಚೀಟಿಗಳನ್ನು ಹಿಡಿದು ಇಲ್ಲಿ ಮತ ಎಣಿಕೆ ಕೇಂದ್ರಕ್ಕೆ ಎಂಟ್ರಿ ಕೊಡ್ತಕ್ಕಂಥ ದೃಶ್ಯಗಳು, ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ಮಾಡ್ತಕ್ಕಂಥ ದೃಶ್ಯಗಳನ್ನು ಎಲ್ಲವನ್ನೂ ಕೂಡ ನೋಡಬಹುದು. ಹಾಗಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಸುಮಾರು ಪ್ರತಿಯೊಂದು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಉಡುಪಿ ಜಿಲ್ಲೆಯ ಬೈಂದೂರು ಕೂಡ, ಅಂದರೆ ಕರಾವಳಿ, ಮಲೆನಾಡು, ಅರೆ ಮಲೆನಾಡು ಹಾಗೂ ಬಯಲುಸೀಮೆ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಏನಿದೆ, ಈ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕುತೂಹಲ ಕೆರಳಿಸಿತ್ತು.
ಓಕೆ
ಈಗ ಮತ ಎಣಿಕೆಯ ಕೂಡ ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ.
ಓಕೆ
ಹಾಗಾಗಿ ಅದೃಷ್ಟ ಲಕ್ಷ್ಮಿ ಯಾರಿಗೆ ಒಲಿತಾಳೆ ಅನ್ನೋದನ್ನು ಗಮನ ನೋಡಬೇಕಾಗಿದೆ. ಭಾವನಾ.
ಎಸ್ ರಾಜೇಶ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.